ಇಷ್ಟು ಭಕ್ತಿಯಿಂದ ಗುಡಿಗಾರ ಹೋಗಿ ಕುಂತಿದ್ ನೋಡ್ರಿ ಏನ್ ಯಾರ ಹೊಯ್ಕೊಳಕ್ ಅಷ್ಟ್ ಚಂದ ಕುಂತ್ಲಕ್ಕಿ. ಅವಿ ಏನಾತವಿ, ಹಂಗ್ಯಾಕ್ ಬಂದಾಳಕತ್ತಿ? ಅಯ್ಯಯ್ಯೋ ಪಾಪ,
ಮೂರು ಗಂಟೆ ಆಯ್ತು. ಇವ್ರು ಯಾರು?
ಅನ್ನ ನಾ ನಾ ಕುಂದ್ರಲಿ ಅಂತಂಗ್ ಕುಂತೇನ್, ನಾ ಕುಂದ್ರಕ್ ಬನ್ನಿ.
ಮೂರು ಮರಿ ಮೂರು. ಏ ಹೋಗ, ನನಗ ನನಗ ತ್ರಾಸ್ ಬಂದೈತೆ.
ಯಾಕ ಏನಾತ ಅವಿ? ತ್ರಾಸ್ ಬಂದೈತಿ ತಂಡ್ಯಾಗ, ಮತ್ ತ್ರಾಸ ಆಗುತ್ ಮತ್ ನಿನಗ.
ಮೂರು ಮೂರುವರೆ ಆದ್ರೂ ಎದ್ದ ಹೋಗವಲ್ರಿ ಮನೆಗೆ. ಹೋಗ್ರ, ಎಂಟಿ ಕಾಯಕತ್ತಾಳ.
ಅಯ್ಯೇ ನಾವು ಮಿಕ್ಕದವ್ರು, ನಾವು ನಾಳೆ ಸಂಜೆ ಮಠ ಆದ್ರೂ ಹಿಂಗ ಕುಂದಿರ್ತೀವಿ ನಾವು. ಆ ಏನಾತು?
ಮಾರಯ್ಯ, ನನಗೆ ಚೇಳು ಕಚ್ಚೈತೆ.
ಆ ಚೇಳು ಕಡಿತ ಆನಂದ, ಇವಳಿಗೆ ಚೇಳು ಕಡಿಯಲ್ಲ ಆನಂದ, ಇವಳು ಹೊಯ್ಕೊಳ್ಳಲ್ಲ ಆನಂದ. ಹೇ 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 ಬಡ್ಡಿ ಗೆಳೆಯರೇ, ಬರ್ರಿ ಬರ್ರಿ, ಎಣ್ಣೆ ನಮ್ದು ಊಟ ನಿಮ್ದು, ಇಲ್ಲ ಊಟ ನಿಮ್ದು ಎಣ್ಣೆ ನಮ್ದು. ಥೂ, ನನ್ ಜಾತ್ರೆ ಹೊಯ್ಕೊಂತೈತು ನಾವು. ಯಾಕ ಚೇಳು ಕಡಿತ, ಚೇಳು ಕಡಿತ?
ನಾ ಚೇಳು ಕಚ್ಚಿ ಸಾಯಕತ್ತೀನಿ.
ಹ್ಮ್
ನಂಗೆ ಚೇಳು ಕಚ್ಚಿದ್ರೆ ಹಾಡು ಹೇಳಕತ್ತೀಯಲ್ಲ, ನೀ ಅಂತ ಗಂಡ?
ಯಾಕ ನಾ ಏನ್ ಮಾಡ್ಬೇಕು?
ನಾ ನಿನ್ ಹೆಂಡತಿ ಅಲ್ಲೇನು?
ಹ್ಮ್ ಇವತ್ ನೆನಪಾದ್ ನೆನ್ನ ಚೇಳು ಕಡದ್ಮ್ಯಾಗ ನಿನ್ನ ಗಂಡ ಅನ್ನೋದು ನಾ.
ಅಳ.
ಹೌದು, ಅವಕ್ಕಂತೂ ಕಳ್ಳಿರಲ್ಲ ನಾವು ತಿಂಡ ಮಾಡ್ತಾವ. ನಮಗ್ ಗಂಡ ಮಕ್ಳಿಗೆ ಕಳ್ಳು ಭಾಳ ಇರ್ತೈತಿ. ನಾನು ಹೇಳ್ತಲ್ಲ, ನಾ ಅಳ್ಬೇಕಲ್ಲ ಈಗ. ಅಯ್ಯೋ ಅಯ್ಯಯ್ಯೋ, ನನ್ನ ಹೆಂಡ್ರಿಗೆ ಚೇಳು ಕಡಿತ್ರಿ.
ಅಯ್ಯಯ್ಯೋ ಅಯ್ಯಪ್ಪ,
ಚೇಳು ಕಡಿ ಬದ್ಲಿ ಒಂದ್ ಕರಿ ನಾಗರಾವರ ಕಡಿಬಾರ್ದು.
ಚೇಳು ಕಚ್ಚಿ ಸಾಯಕತ್ತೀನಿ. ಹಾವು ಕಚ್ಚಿ ಕರೆ ಸತ್ತೋದ್ರ ಮತ್ತೊಂದ್ ಮದ್ವೆ ಆಗ್ಬೇಕ್ ಮಾಡಿ ಏನು?
ನಿಮ್ಮನ್ನ ಮದುವೆಗೆ ಮೂರು ಬುಟ್ಟಿ ಸಗಣಿ ತಿನ್ನಂಗ ಆಗೈತ್ ನಾವು. ಅದು ನಮ್ಮ ಮಂದೆ ಪದ್ಧತಿ ಅದಾವೆ.
ಏನ
ಮಾಡ್ಕೊಂಡು ಹೆಂಡತಿ ಶಾಟದ್ಲ ಅಂತಂದ್ರ ಮನಿಗೆ ನಾಲ್ಕು ನಾಲ್ಕು ರೊಟ್ಟಿ ಕೊಡ್ತಾರ. ಹೆಂಗಂದ್ರೆ ಈ ಊರಾಗ ಎರಡ್ ನೂರು ಮನಿ ಅದಾವ, ಎರಡೆರಡು ರೊಟ್ಟಿ ಹಿಡಿದ್ರು ಎಂಟ್ನೂರು ರೊಟ್ಟಿ ಹಾಕಾವ ನಮ್ಮ. ಮುಂದೆ ಗುಂಡಣ್ಣವ್ರ ಕೆಲಸ ಮಾಡಂಗಿಲ್ಲ, ಕೆನಾಲ್ ದಂಡಿಗೆ ಹೋಗಿ ಗುಡಿಸ್ಲ ಹಾಕೊಂಡು ಕುಂತ ಬಿಡ್ತೀನಿ. ಗುಂಡಣ್ಣ ಎದ್ದಣ್ಣ ತಿಂದಣ್ಣ ಮಲ್ಗಣ್ಣ ಶೇಷ ಶಯನ.
ನೀ ಹೇಳಂಗಿಲ್ಲ, ನಾ ಹೊಯ್ಕೊಂತ ಹೋಗ್ತೀನಿ ಹೋಗ.
ಇಲ್ಲ ಅಳಲ್ಲ. ಮತ್ ಈಗ ಇಷ್ಟೊತ್ತನ ಏನ್ ಮಾಡಾಕತ್ತಿ? ಅದನ್ನ ಮಾಡಾಕತ್ತಿ. ಹ್ಮ್
ನಿನ್ ಹೆಂಡತಿಗೋಸ್ಕರ ಪ್ರೀತಿಯಿಂದ ಒಂದ್ ಎರಡು ಕಣ್ಣೀರ್ ಹಾಕು,
ಕಣ್ಣಾಗ ನೀರೇ ಇಲ್ಲವಿ, ಎಲ್ಲಾ ಕಡೆ ಪಂಜಾಬ್ ಕಳಿಸ್ಬಿಟ್ಟಿ ನೀರ್ನಷ್ಟು.
ಅಟ್ಟು ಚುಚ್ಕೋ.
ಬಟ್ನಾಗ ಶಕ್ತಿನೇ ಇಲ್ಲಗ.
ನಂದ ಚುಚ್ತೀನಿ ಬಾ.
ನಮಗ್ ಬರೀ ಚುಚ್ಚ ಅಭ್ಯಾಸ ಐತಿ, ಚುಚ್ಚಿಸ್ಕೊಂಡ ಅಭ್ಯಾಸ ಇಲ್ಲ.
ಚುಚ್ಚಂಗಿಲ್ಲ.
ಹ್ಮ್ ಅಳು ಅಳು ನಿಮ್ಮನ್ನು ಹೊಯ್ಕೊನಿ. ಹ್ಮ್
ಇನ್ನು ಎರಡು ಸೀನ ನೀನ ಮಾಡ್ಕೋ.
ಹಾ ಶ ಶ
ನಾ ಹೋಗ್ತೀನಿ.
ಹೇ, ಹಸ. ಹೋ. ಏ ಹಂದಿಗೆ ಹುಟ್ಟಿದ ನಾಯಿಗಳ, ಸ್ವಲ್ಪನಾರು ಬುದ್ಧಿ ಐತೆ ನಿಮಗ?
ಸರಿ ಅಲ್ಲ.
ಅಲ್ಲ, ನಾವೇನು ಮುಗಿಸಿದ ಮೇಲೆ ಮನೆಗೆ ಎತ್ಕೊಂಡು ಹೋಗ್ತೀವ, ಅದನ್ನ ವಾಪಸ್ ಅಲ್ಲೇ ಬಿಟ್ಟು ಹೋಗ್ತೀವಿ ನಾವು.
ಹ್ಞೂ ನೀ ಒಬ್ಬ ಡೌಟ್ ಅವಕ್ ನೀ
ಅದನ್ನೇನು ಕಟ್ಕೊಂಡು ಹೋಗಿ ಹರೀಶ್ ಹಿರಿಯೂರ್ ಕೈ ಕೊಡ್ತೀವ? ಅಲ್ಲೇ ಬಿಟ್ಟು ಹೋಗ್ತೀವಪ್ಪ.
ನಾ ನಾ ಅದನ್ನೇನು ತಾಟ್ನಾಗ ಹಚ್ಚಿ ಪಂಡಿತಂಗೆ ಕೊಡ್ತೀನಿ.
ಹ್ಮ್ ಸ್ವಲ್ಪ ಮಾಡೋ ತನಕ ಸಮಾಧಾನ ಮಾಡಬೇಕು. ಇನ್ನೂ ಕೂತಿರಾಗಿಲ್ಲ, ಮೂತಿ ತಂದು ಹಂಗೆ ತಿವ್ದು ಎಬ್ಬಿಸಿ ಹೋಗಿಸ್ಬಿಡ್ತೀರಿ. ಸಮಾಧಾನ ಮಾಡ್ಕೊಡ್ರಿ, ಮಾಡ್ತೀವಿ. ಅಲ್ಲ ಪಂಡಿತರ, ನಿನ್ನ ರಾತ್ರಿ ಏನು ತಿಂದ್ರಿ? ಆ ಸಕ್ಕರೆ ತಿಂದಿರೋ, ಖಾರ ತಿಂದಿರೋ, ಅದನ್ನೆಲ್ಲ ಕೇಳಬೇಕು. ಟೇಸ್ಟ್ ಹೆಂಗಿರ್ತೈತೆ ಅಂತ ಕೇಳಬೇಕು. ಅದನ್ನ ಬಿಟ್ಟು ಉಂಡ್ರದು ತಡ ಇಲ್ಲ, ಹಂಗ ಬಂದು ಬಾಯಿ ಹಾಕ್ಬಿಡ್ತೀರಿ.
ಟೇಸ್ಟ್ ಹೆಂಗಿರ್ತೈತೆ ಅಂತ ಇವನ್ ಕೇಳ್ಬೇಕಂದ್ರೆ ಇವಂದೇನು ವ್ಯವಹಾರ ಅಂತ.
ಅಡಿ ಅಲ್ಲ, ಹೋಗಿ ಒಂಬತ್ತು ದಿನ ಆತು, ತಡ್ಕೊಳಕ್ ಆಗವತ್ತು.
ಒಳಗ ಜಾಲಾಮುಖಿನ ತುಂಬ್ಸ್ಯಾನಂಗಾರ.
ಇಲ್ಲಿ ಬಹುಶಃ ಯಾರೂ ಕಾಣಿಸುವಲ್ರು, ಇಲ್ಲೇ ಕುಂತು ಮುಗಿಸಿಬಿಡ್ತೀನಿ.
ಹೊಡಿ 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 ಪಂಡಿತಪ್ಪ, ಹೊಡ್ತಾ ಹೊಡೆದ್ರ ಹಳದಿ ಕಲರ್ ಏಷ್ಯನ್ ಪೇಂಟ್ ಹೊಡೆದಂಗ ಆಗಿರ್ಬೇಕು, ಚಿರತಿ ಡಿಸೈನ್ ಆಗಿರ್ಬೇಕು ಈಕಿ.
ಅಲ್ಲ ಬಂಗಾರು, ಇಲ್ಲಿ ಕುಂತ ಏನು ಮಾಡಕತ್ತಿ? ಹೊಯ್ಕೊಳ್ಳುವಂಥದ್ದು ಏನಾತ ಬಂಗಾರು?
ಪಂಡಿತ್ರ, ನನಗ ಚೇಳ್ ಕಚ್ಚೈತ್ರಿ.
ಹಾ ಹಾ ಚೇಳ ಕಡಿತ, ಎಲ್ಲಿ ಕಡಿತು, ಹೆಂಗೆ ಕಡಿತು, ಯಾರನ್ನ ಕೇಳಿ ಕಡಿತು?
ಇವತ್ತು ಗುರುವಾರ ಅಲ್ರಿ, ಚೀಟಿ ಹಾಕ್ಯಾವ್ರಿ ಅವು. ಹ್ಮ್ ಅಂದ್ರೆ ಏಳು ಕಂಪೀಸ ಬಿಟ್ಟವು. ಮೂರು ಮಂದಿ ಬಂದಿವಲ್ಲ, ಇವ್ರವ್ರು ಯಾರಿಗೆ ಕರೆಸ್ಬೇಕು ಇವ್ರಾಗ ಅಂತಂದು. ಅವು ಏಳು ಚೇಳಿದ್ವಂತ ಏಳು ಚೀಟಿ ಹಾಕ್ಯಾವ.
ಹಾ,
ಏಳರಾಗ ಆರು ಚೀಟಿ ಇಕ್ಕಿದೆ ಎದ್ದೆತ್ತಂದ್ರೆ ಇಕ್ಕಿದೆ ಅಂತ ಕರ್ಮ ಇರ್ಬೇಕು ಹೇಳ್ರಿ. ಅದಕ್ಕ ಬಂದು ಇಕ್ಕಿಗೆ ಕಡ್ದೈತ್ರಿ ಅದ. ಏ ಏನ್ ಚೀಟಿ ಹಾಕಿ ಕಡಿತಾವೆ ನಾವು, ಹೋಗ್ಲಿ ಗೊತ್ತಾರ ಕಾಲಿಟ್ಟಿರ್ತಾವ, ಸಟ್ ಅಂತ ಹೊಡೆದಿರ್ತೈತೆ ಅದು.
ಹೌದಾ ಬಂಗಾರು, ಚೇಳು ಹೆಂಗ ಕಡಿತು?
ಹ್ಮ್ ಹಿಂಗ ಹಂಗ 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 ಹಂಗ
ಲೇ, ಹಿಂಗೆಲ್ಲ ಕಡಿತಾವನ್ಲೇ, ನೀ ಜಾಸ್ತಿನೇ ತೋರಿಸ್ತೀಯಪ್ಪ.
ಹೆಂಗ್ ಕಡಿತ ಹೆಂಗ್ ಕಡಿತೈತಿ?
ಹಾ
ಅವೇನ್ ಈಜುತ್ತಾವೇನಲ್ಲಿ? ಏ ನಿನ್ ಹೆಣ ಎತ್ಲಿ ಅದ ಏನು ಕಡಿಯಾಕ ಆಲದ್ಲೆ ಹೊಡಿತತ್ತದು.
ಅಲ್ಲ ಬಂಗಾರು, ಆ ಚೇಳು ನೋಡಕ ಹೆಂಗಿತ್ತು?
ಹಿಂಗ್ ಹಿಂಗ್ ಹಿಂಗಿತ್ತ, ಹಿಂಗ್ ಮುಂದೆ ಎರಡು ಕಟ್ಟಿಂಗ್ ಹಿಂಗ್ ಹಿಂಗ್ ಕತ್ತಿರಿದ್ವಿ ಹಿಂಗ.
ಹಾ
ಇಂಥವ್ ಇನ್ನೂ ನಾಲ್ಕು ಕಾಲಿದ್ದುಪ್ಪ.
ಹಾ,
ಹಿಂದೊಂದು ಹಿಂಗ್ ಕಂಡಿತ್ತು, ಹಿಂಗ ಹಿಂಗ ಬರಾಕ.
ಓ ಹಂಗ ಬರಾಕತ್ತಿತ್ತ. ನೀ ನೋಡಿದ್ರ ಬ್ಯಾರೆ ತರನ ತೋರ್ಸಕತ್ತಿ ಬಿಡು.
ಚೇಳ್ರ ಚೇಳು ಕರ್ರಗಿತ್ರಿ.
ಆ ಚೇಳು ನೋಡಕ ಕರ್ರಗಿತ್ತ,
ಹಾ, ಇಷ್ಟು ದಪ್ಪ ಐತ್ರಿ.
ವೆಸ್ಟ್ West Indies
ಇಷ್ಟು ದಪ್ಪಿತ್ತ.
ಹಾ
West Indies ಚೇಳ್ರಿ ಅದು, ಅಲ್ಲಿಂದನ ಬಂದಿದ್ ಕಡಿಯಾಕ.
ಹೌದೌದು, ವೆಸ್ಟ್ ಇಂಡೀಸ್ದ ಇರ್ಬೇಕು ಅದು. ಓಡ್ಕೋತ ಓಡ್ಕೋತ ಬಂದು ಈಕಿನ ಕಡದಂಗ ಕಾಣ್ತೈತಿ.
ಚೇಳ್ ಕಡೆಕ್ ನಾನೇ ಮಾಡಕ್ ಹೋಗಿದ್ದೆ ಅಂದ್ರ ಅದ ನನ್ನ ಗಂಡ ಅಟ್ಟದ ಮ್ಯಾಗ ಏನೋ ತಿನ್ನಕ್ ತಂದಿಟ್ಟಿದ್ದ.
ಹಾ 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 ತಂದಿದ್ನಾ?
ಹಾ ಮುಂಜಾನೆ ಮುಂಜಾನೆ ಯಾರು ಒಲೆ ಹಚ್ಚಿ ಅಡಿಗೆ ಮಾಡಿ ತಿಂತಾರಂತ ಹೇಳಿ ಅದನ್ನ ಒಲಿ ಮ್ಯಾಗ ಕಾಲಿಟ್ಟು ತಗೊಳಕ್ ಹೋಗಿದ್ನ, ಚೇಳ್ ಬಂದು ಕಡ್ದು ಹೋಯ್ತ್ರಿ.
ಹಾ ಹಾ ಹಾ
ನೀವು ಸಟ್ ಅಂತ ಹೇಳ್ರಿ. ಅಲ್ರಿ, ಒಲಿ ಅಂದ್ರೆ ಏನ್ರಿ?
ಹಾ ಹೌದೌದು.
ಅನ್ನಪೂರ್ಣೇಶ್ವರಿ. ಎಲ್ಲ ಹೆಣ್ಮಕ್ಳು ಬೆಳಿಗ್ಗೆ ಎದ್ದು ಗಂಡನ ಪೂಜೆ ಮಾಡಿ, ಆಮ್ಯಾಗ ಒಲಿ ಸಾರಿಸಿ ಅಡಿಗೆ ಮಾಡಿ, ಗಂಡನ ಪಾದ ಪೂಜೆ ಮಾಡಿ,
ಹ್ಮ್ ಹ್ಮ್ ಹೌದು.
ಥೂ
ನಾವು ನಮ್ದು ತೊಳೆದಿದ್ದ ನೀರನ್ನ ಕುಡಿದು.
ಹಾ
ಛೀ ಅಸಹ್ಯ.
ಏಯ್ ಅನ್ಬಾರ್ದವಿ, ನಾವು ಗಂಡ್ಮಕ್ಳು ಎಲ್ಲ ಓಣ್ಯಾಗ ಅಡ್ಡಾಡ್ತೀವಲ್ಲ, ನಮ್ಮ ಕಾಲ್ನಾಗ vitamin A B C D ಎಲ್ಲ ಇರ್ತಾವ.
ಹ್ಮ್
ನೀವು ತೊಳಿತೀರಲ್ಲ, ಓಸಿಂಗ್ ಹೊರಗೆ ಬರ್ತಾವು.
ವೇ
ಅವನು ಕುಡ್ದೆ ಅಂದ್ರೆ ಕರೋನಾ ಬಂದ್ರೆ ಕೇಳಿ ನಿಮ್ಮವ್ ನಿನಗೆ. ಅವನು ಕುಡಿಬೇಕು.
ಬಂಗಾರು ಹೇಳು, ಎಲ್ಲಿ ಕಡೆ ತೋರಿಸು.
ಇಲ್ಲಿ ಇಲ್ಲಿ
ಏ ಎಲ್ಲಿ ಕಡೆ ತೆಗಿರಿ ಕಡೆ, ಎಲ್ಲಿ ಕಡೆ ತೆಗಿಲಿ, ಬಾಯಾಗ ತಂದು ತುರುಕಿ ಬಿಡು.
ಇಲ್ಲಿ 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 ನೀ ಲೆಗ್ ಪೀಸು ತಿಂತೇನ್ ಬಾಬಾ?
ನಾವು ಅಂಥದ್ದೆಲ್ಲ ಮುಟ್ಟಂಗಿಲ್ಲ.
ಹಾ, ಅಲ್ಲಿ ಅಲ್ಲಿ ಎರಡು ಬಟ್ಟಿನ ಸಂಧ್ಯಾ ಹೊಡೆದೈತ್ ನೋಡ್ರಿ.
ಇಲ್ಲ ಕಡ್ದೈತ್ ನೋಡ್ರಿ
ಅಯ್ಯೋ, ಎರಡೂ ಬಟ್ಟಿನ ನಡಬಾರಕ್ ಒಳಗೂ ಹೋಗಿ ಕಡ್ದು ಬಿಟ್ಟತ್ತಲ್ಲ.
ಹ್ಮ್ ಜಾಗ ನೋಡೇ ಹೊಡೆದೈತ್ರಿ ಅವನದು.
ಅಲ್ಲಲೇ, ಅಲ್ಲಿ ನೋಡು, ಕಡಚಾಗದಾಗ ದಳ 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 ಅಂತ ನೀರು ಹರಿಯಾಕತ್ಯಾವ.
ಹ್ಮ್ ಹ್ಞೂ ಈಗೇನು ಕೆನಲ್ನಾಗ ಹೊಸು ನೀರು ರಿಕವರಿ ಹಿಂಗ ಹಿಂಗ ಹರಿ ಮಾಡಿಸಿನ ಈಗ.
ಅಯ್ಯೋ ಪಾಪ.
ಪಂಡಿತ್ರ, ಇದಕ್ಕೇನಾರ ಮಾಡ್ರಿ.
ಆ ಮಾಡ್ತೀನಿ ಮಾಡ್ತೀನಿ, ನಾ ಮಾಡಾಕಂತನ ಬಂದೀನಿ.
ಹೆಣ್ಮಕ್ಳು ಹೇಳಿದ್ರೆ ಒಂದು ಹೆಚ್ಚಿಗೆ ಮಾಡ್ತಾನವ.
ಹಾ, ಈಗ ನಾನು ಇದಕ್ಕೆ ಮಂತ್ರ ಹಾಕಿ ಆ ವಿಷ ಹೊರಗೆ ಬರುವಂಗೆ ಮಾಡ್ತೀನಿ.
ಹಾ ಹಾ ಹಾ
ಇಳಿಸೋ ಯಪ್ಪ ಇಳಿಸೋ, ಅವನು ಒಂದು ಇರಾಕ್ ಒಬ್ಬ ಕೇಣ್ತಿ ಹೋದ್ಲಂದ್ರ ಮತ್ತೆ ಇನ್ನೊಂದಕ್ಕೆ ಮತ್ತೆ ಮೂರು ವರ್ಷ ಟ್ರೈ ಮಾಡ್ಬೇಕು ನಾ. ಅದು ಮತ್ತೆ ಪೈಲೇಶೆ ಶುರು ಕರ್ಮ ಮಾಡ್ಬೇಕಲ್ಲ, ಅದು ಕರ್ಮ ನಮ್ದು. ಹ್ಞೂ, ಚಾಕ್ಲೇಟು ಬಿಸ್ಕಿಟು ಆ ಈಟು ಈ ಈಟು.
ನೀ ಯಾಕೆ ನಟ್ ನಡ್ ಬರಕ್ ಬರಾಕತ್ತೀನಿ?
ಅದು ಇಸ ಹೆಂಗ್ ಇಳಿತೈತ್ ನೋಡವನ.
ಹೌದಾ? ಓ
ಯಾಕೆ ನಾ ಇಲ್ಲಿ ಕುಂದ್ರಬಾರ್ದೇನ್ರಿ? ನಾ ಕುಂತ್ರೇನಾಕೇತಿ? ನಾ ಕುಂತ್ರೇನಾಕೇತಿ ನಿಮಗ?
ನೀ ಕುಂತ್ರಣ
ಹಾ,
ಗಂಡಸಿ ಮಂತ್ರ ಉಸಿ ಹೋಗ್ತಾವ,
ನನ್ನ ಹೇಳಿ ಬೀಳ್ಬಾರ್ದೇನ್ರಿ?
ಬೇಡ, ಬೀಳಬಾರ್ದು.
ಯಾಕ ಯಾಕೆ ಬೀಳ್ಬಾರ್ದು?
ಏ ಬೀಳಬಾರ್ದದು.
ಮಂತ್ರ ಉಸಿ ಹೋಗ್ತಾವ.
ಅವ್ರದ್ದು ಹಸಿ ಆಕೇತೇನು? ಮಂತ್ರ ಹುಸಿ ಹೋಕ್ಕಾವ.
ಹೌದು ಹೌದು.
ಹಾ, ಗಂಡಸರು ಕುಂದ್ರಬಾರ್ದು.
ನಾವು ನೋಡಪ್ಪ, ನಾವು ಮಂತ್ರ ಹಾಕುವಾಗ ಯಾವ ಗಂಡಸರು ಕಾಣಿಸಬಾರ್ದು.
ನಾನು
ನೀನು ಗಂಡಸರು ಕಾಣಿಸಬಾರ್ದು.
ನಾ ಗಂಡಸು, ಮತ್ ನೀನು?
ಹಾ
ಬಾಳ ಮಂದಿಗೆ ಬೆತ್ತಲ ಮಾಡೀನಿ, ಎಲ್ಲವ್ವ ನೀನು ಹೋಗಿ ನೋಡೀನಿ. ಬಾಳ ಮಂದಿಗೆ ಅವ್ವ ಮಾಮ ಅಕ್ಕ ಕರಿತಾಳ್ ನೋಡ.
ಏ ಹೇ ಹ್ಮ್ ಕರೀತಾಳ, ಸೈಡಿಗೆ ಕರೀತಾಳ. ಸುಮ್ಮಿರಲೇ, ನಾವು ಹಂಗಲ್ಲ, ಹಂಗ.
ನೀವು ಹಿಂಗನು? ಮತ್ತ ನಾ ಗಂಡಸು, ಮತ್ ನೀವು ಬ್ರಹ್ಮಚಾರಿಗಳೇನು?
ಹೌದು, ನಾವು ಹೌದು, ನಾವು ಗಂಡೂಸ್.
ನೀವು ಬ್ರಹ್ಮಚಾರಿ, ನಿಮ್ಮಪ್ಪ ನಿಮ್ಮ ಅಜ್ಜ ನಿಮ್ಮವ್ರು, ನೀವು ಹೊಸ ಮಂದಿ ಬ್ರಹ್ಮಚಾರಿ ಆದ್ರೆ ಭೂಮಿಗೆ ಹೆಂಗ್ ಬಂದ್ರಿ ನೀವು?
ಹೌದು, ಅವನು ಬ್ರಹ್ಮಚಾರಿ, ಅವನು ಬ್ರಹ್ಮಚಾರಿ. ಅದು ಒಬ್ರನ್ನೊಬ್ರನ್ನ ದತ್ತಕ್ ತಗೋತ ಬಂದಾರ.
ಹೊಟ್ಟಾಗ ತಗೊಂಡಿದ್ದೆ ನಿಮಗಿದು.
ಹೌದು, ಹೊಟ್ಟಾಕಿ ತಗೊಂಡಾರ, ಹೊಟ್ಟಾಕಿ ತಗೊಂಡು ತಟ್ನಾಗ ಸುತ್ಕೊಂಡ್ ಬಂದಾರ. ಹಾ
ಮಾಡ್ರಿ ಮಾಡ್ರಿ.
ನಿಂತ ಹೇಳಿ, ನಿಂತ್ಕೊಂಡೆ ಹೇಳಿ. ಓಂ ಗ್ರೀಂ ಚಾಮ್.
ಬಂಗಾರಿ, ಈಗ ನಾನು ಮಂತ್ರ ಹೇಳಿ ತಂತ್ರ ಮಾಡಿ ನಿನ್ನ ಕಡಿದಿರೋ ಕಡಿದಿರೋ ಚೇಳಿನ ವಿಷಾನ ಹಂಗ ಹೊರಗೆ ತೆಗೆದು ಬಿಡ್ತೀನಿ.
ಹಾ ಹಾ
ಆ ಚೇಳಿಂದ ಇಳಿಸ್ಬೇಡ್ರಿ, ಇದ್ರದ್ದು ಇಳಿಸ್ರಿ ಸಾಕು ನಮ್ಗೆ.
ಎದರ್ದು ಚೇಳಿನ ವಿಷ ಇಳಿಸ್ತೀನಿ ಅಂದೆ.
ಅದು ಕಾಲಿಂದು. ಹಾ ಹಾ ಹಾ
ಓಂ ಹಾಂ ಹ್ರೀಂ ರೂಮ್ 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 ರೂಮ್.
ಹಾರ್ದಿಕ್ ಪಾಂಡೆ ಒಂದು ಬಿತ್ತು ಜೀವನ ಪರ್ಯಂತ ರುಮ್ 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 ಹಿಂಗ ಅಡ್ಡಾಡಿರ್ಬೇಕು ನೀ.
ಹ್ಮ್ ಏ
ನೀ ನೀ ರೂಮ್ ಈ ಕಡೆ ಮಾಡಿರ್ಲಿಲ್ಲ ಬಾಬಾ, ಸ್ವಂತ ಊರು ನಿಂದಿದ ಈ ಕಡೆ ಇತ್ತು,
ಕಡ್ಡಿ ಚರ್ಗಿಗೆ ಹಾಕ್ರಿ, ಕಡ್ಡಿ ಚರ್ಗಿಗೆ
ಹ್ಮ್ <laughs> ಅದು ನೂರ ಮೂರು ನಂಬರ್ ಇತ್ತು, ಆಗಿ ಬರಲಿಲ್ಲ.
ಈಗ ಈ ಕಡೆ ಮಾಡಿ ಎನ್ನಿ. ಹಾಂ
ಅದಕ್ಕೆ ನೂರ ಒಂಬತ್ತು ನಂಬರ್ ಚಾನ್ಸ್ ತಗೊಂಡೆ.
ಹಾ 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 ಹಾ
<laughs> ಓಂ ಹಾಂ ಹ್ರೀಂ room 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 room.
ಓಂ ಓಂ ಹ್ಮ್. ಇದು ನನಗೆ ಡಬಲ್ ಹಾಕ್ರೆ,
ನನಗ್ ಸಿಂಗಲ್ ರೇ.
ಹಾ, ಏನದು
ಉಳ್ಳಾಗಡ್ಡಿ ಕಡಿಮೆ ಹಾಕ್ರಿ,
ಹಾ ಆಮ್ಲೆಟ್
ಏನು?
ಅದ ಆಮ್ಲೆಟ್ ಹಾಕಾಕತ್ತಿರ.
ಏಯ್, ಆಮ್ಲೆಟ್ ಅಲ್ಲ ಅದು, ಮಂತ್ರ ಮಂತ್ರ ಮಾಡಕತ್ತೀನಿ.
ಓ ಮಂತ್ರ ತಂತ್ರ ಕುತಂತ್ರದಿಂದ ವಿಷ.
ಹಾ, ಓಂ ಹ್ರಾಂ ಹ್ರೀಂ ಹಾಂ ರೂಮ್ ರೂಮ್ ರೂಮ್
ಹಾ ಹಾಕ್ರ ಹಾಕ ಅವನು ಅವನು ಇಲ್ಲ, ಅವ್ನು ತುಂಬಾ ಬಂದೈತ್ ನನ್ನ ಕೈಯಾಗ. ಅವನಿಗೆ ನಾ ರೂಮಿಗೆ ಹೋಯ್ದು ಕಸ ಮತ್ತೆ ಮಾಡು ಮಟ್ಟ
ಇಲ್ಲಿಡ್ರಿ,
ರೂಮ್ ರೂಮ್ ರೂಮ್.
ಆರಾಮ ಆತೇನವಿ?
ಇಲ್ಲಿತ್ರ ಇಲ್ಲಿಗೆ ಬಂತ.
ಹ್ಮ್ ಹಾ ನೋಡ್ರಿ, ಅವನು ಇಲ್ಲಿತ್ತಂತಕ್ಕಿದು ಈಗ ಇಲ್ಲಿಗೆ ಬಂತಂತದು.
ಹಾ
ನೀರಡಿಕೆ ಆಗಿರ್ಬೇಕಲ್ಲ,
ಏಯ್ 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 ಏಯ್, ಅದು ಕುಡಿಯೋ ನೀರಲ್ಲ.
ಕುಡಿಯೋದಲ್ಲ.
ಹಾ, ಕುಡಿಯೋದಲ್ಲ.
ಮಂತ್ರ ಹಾಕ್ರಿ, ಮಂತ್ರ ಹಾಕ್ರಿ.
ಹಾ, ಓಂ ಹಾಂ ಹ್ರೀಂ ರಾಮ್ ರೂಮ್ ರೂಮ್ ರೂಮ್. ಹಿಂದಿನ ರೂಮ್ ಬಾ ಬಾ ಅಲ್ಲೇ. ರೂಮ್ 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 ಬಾ ಅಲ್ಲೇ.
ಪಂಡಿತ್ರ ಇಲ್ಲಿತ್ರ ಇಲ್ಲಿಗೆ ಬಂತು.
ಹಾ, ಮತ್ ಮ್ಯಾಲ ಹೋತ? ಅದ ಹೆಂಗ್ ಮ್ಯಾಲ ಹೋತು?
ನೀ ಕರೆದಲ್ಲ ಉಲ್ಟಾ ರೂಮ್ ರೂಮ್ ಅಂತೇಳಿ, ಅದು ಹೊಂಟಿತ್ತು, ಇವ್ ರೂಮಿಗೆ ಕರಿಯತ್ತನ್ ಬಾ ಅಂತೇಳಿ ವಾಪಸ್ ಬಂತದು.
ಏ, ನಾ ಕರೆದಿದ್ದು ಕಾಲಾಗಿರೋ ವಿಷಾನ.
ಅದು ಅದು ನೀ ಬಾಬಾ ರಸಿಕದಿಯಲ್ಲ, ವಿಷ ಸಹಿತ ವಾಪಸ್ ಬಂದೈತಿ.
ಹೌದು,
ಯಾಕ ಛೇ
ಪಂಡಿತ್ರ ಇಳಿಸ್ರಿ ಇಳಿಸ್ರಿ.
ಯಾಕೋ ಬಾಳ ತುದಿಗೆ ಬಂದಂಗ ಕಾಣ್ತತಿ, ತಡ್ಕೊಳಕ ಅದ ಬೈಲ್ ಕಡೆ ಹೋಗ್ಬೇಕಪ್ಪ.
ಛೇ ಅಪ್ಪ, ಎಲ್ಲಿ ಹೊಂಟಿನಿ? ಏ ಮಂತ್ರ ಹಾಕ್ನಿ.
ಏ ಕೈ ಬಿಡು, ಏ ಮಂತ್ರ ಆಮೇಲೆ ಬಂದು ಹಾಕ್ತಾರೆ ಬಿಡು,
ಅದು ಇಲ್ಲಿಗೆ ಬಂದೈತಿ, ಇಲ್ಲಿ ಇಲ್ಲಿ ಹಿಂಗ ಅಡ್ಡಾಡತೈತದು.
ಬಿಡು ಕೈ ಬಿಡು ಬಿಟ್.
ನೀ ಅರ್ಧಂಬರ್ಧ ಹಾಕಿದ್ರ ಅದು ಏರ್ಲಿಲ್ಲ ಉಳಿಲಿಲ್ಲ ಅಂದ್ರೆ ನಾನು ಹೆಣ್ತಿ ಇರಕ್ ಒಬ್ಬೇಕೆದಳ.
ಅಯ್ಯೋ,
ನೀ ಮಂತ್ರಾರ ಹಾಕ್ಬೇಕಿಲ್ಲ, ಅದನ್ನಾರ ಹಾಕ್ಬೇಕು.
ಓಂ ಹಾಂ ರೀಂ.
ಹ್ಮ್ ಹ್ಮ್ ಹ್ಮ್
ಸದ್ಯಕ್ಕೆ ರೂಮಿಗೆ ಬೇಡ ಬೇಡ ಬೇಡ
ನನಗೆ ಬೇಕೀಗ, ನೀ ಹಾಕಬೇಕು ಮಂತ್ರ ಬೇಕಂದೆ.
ಬ್ಯಾಡ ಬ್ಯಾಡ. ಏ ತುದಿಗೆ ಬಂತು.
ಏನೋ ಹೆಗ್ಗಣ ಸತ್ತು ವಾಸನೆ ಬರತ್ತಿಲ್ಲ.
ಏ ಇಲ್ಲಪ್ಪ, ಇಲ್ಲಿ ಸತ್ತು ವಾಸನೆ.
ನೀ ಎಷ್ಟು ಡೀಪ್ ಆಗಿ ತಗೊಂಡಿರ್ಬೇಕಲ್ಲ ಅದನ್ನ.
ಕೇಳಕ್ ಕುಂತಿನಲ್ಲ, ಮೂಗುಗ ಬಡಿಯಕತ್ತೈತಿ.
ಇಲ್ಲ, ಅದು
ಇಲ್ಲೇ ಜಾಡಿಸಿದ್ರಿ
ಸ್ವಲ್ಪ ಬಂದಂಗ ಕಾಣ್ತೈತಿ.
ನೀ ಹೋಗ್ಬಿಡಪ್ಪ, ಪೂರಾ ಬಂತಂದ್ರೆ ಇಡೀ ಊರ್ ಮಂದಿನ ಕಳಿಸ್ತೀನಿ, ಗೊತ್ತಾತ್ ನನಗೆ.
ಲಗುಣ ಚೆರಗಿ ಕೊಡೋ.
ಚರ್ಗಿ ಚರ್ಗಿ ತಗೋ, ಬಿಟ್ಟವ ಸಿಲಿಂಡರ್.
ಅವ್ವ, ಅಯ್ಯೋ, ಏ ಇದರ ನೀರೆಲ್ಲಿ ಹೋತು?
ನೀನ ಕುಡಿಯೋದಲ್ಲ ಅಂದಲ್ಲ,
ಕುಡಿಯುವುದಲ್ಲ ಅಂತ ಹೇಳಿದೆ, ತೊಳ್ಕೊಡೋದೈತೆ ಅಂತ ಹೇಳಿದ್ನೇನು.
ಹೋಗ್, ನಿನ್ನ ಸಂಬಂಧ ಕೆನಾಲ್ ತುಂಬ ಹರಿಯಾಕತ್ತೈತೆ, ಹೋಗಲ್ಲಿ
ಕಿನಾಲ್ ತಕ್ಕ ಹೋಗು ಕುಡ್ದ ತಡ್ಕೊಳಕ್ ಆಗುದಿಲ್ಲೋ.
ಕಲ್ಲಿಗಿಲ್ ತಗೊಂಡೋಗು ಮಾರ್ರೆ, ನಡಿ ಆ ಕಡೆ.
ಇಲ್ಲೇ ಬಳಗಾರ ಸರ್ಕಲ್ದಾಗ ಬಾರಿಸಿ ಬರ್ತೀನಿ.
ಆ ಹಾ ಹಾ ಎಲ್ಲಾರ ಮನಿ ತಿಂದಾನಲ್ಲ, ಬಿಟ್ಟು ಹೋದ ಮಗ ಸಿಲಿಂಡರ್ ಗ್ಯಾಸ್. ಅವಂದ ಅವ್ನಿಗೆ ಅವಸರ ಆಗೈತಿದ ಮಂತ್ರ ಹಾಕಂತ ಕುಂದ್ರಸೈತಿ. ಎಂತ ಹುತ್ತಿರಪ್ಪ ನೀವು? ನೀವು ಮಂತ್ರ ಹಾಕಿ ವಿಷಯ ಹೇಳ್ಸಂಗಿದ್ರೆ ದೊಡ್ಡ ದೊಡ್ಡ ದವಾಖಾನೆ ಯಾಕಿರ್ತಿದ್ರು, ಅದ್ರ ಡಾಕ್ಟರ್ ಅಂತ ಯಾಕಿರ್ತಿದ್ರು? ಹುಚ್ಚ ನನ್ನ ಮಕ್ಳು. ನಡಿ ದವಾಖಾನೆ ಒಮ್ಮೆ ನಡಿ.
ಬರಂಗಿಲ್ಲ ನಾನು.
ಬರಂಗಿಲ್ಲ ನಡಿ, ನಿಮ್ಮ ಅವನ ಮನೆಗೆ ಒಮ್ಮೆ ನಡಿ.
ಹ್ಮ್. ಬರಂಗಿಲ್ಲ ನಾನು.
ಬರಂಗಿಲ್ಲ ಬೇಡ, ನಮ್ಮ ಮನೆಗೆ ಒಮ್ಮೆ ಬಾ. ಬರಂಗಿಲ್ಲ ಅವ್ನು ಇನ್ ಎಲ್ಲಾರು ಬರ್ತಾಳಿಕಿ. ಹಾ, ಆಶ್ರಮಕ್ಕೆ ಬಾ ಅಂದಾನ, ಹೋಗೋಣ.
ಹೋಗೋಣ ಹೋಗೋಣ.